ಹ್ಞೂ ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ ಊರು sir?
Sir Gulbarga sir.
Gulbarga. Sir, ಏನೇನು ತೊಂದರೆ?
ಏನು ಸರ್, ಇದು ಪೂರ ಒಳಗಡೆ ಹೊಟ್ಟೆಯಿಂದ ಹಿಂಗೆ ಊಟ ಮಾಡಿ ಹಿಂಗೆ ಹಿಡ್ಕೊಂಡು ಪೂರ ಹಿಂಗೆ ಬಿಡುತ್ತೆ. ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಎಲ್ಲ ಕಡೆ ಪೂರ ಫುಲ್.
ಓಕೆ, ಗ್ಯಾಸ್ಟ್ರಿಕ್ ಇದೆ.
ಹಾಂ, ಗ್ಯಾಸ್ಟ್ರಿಕ್ ಇದೆ ಸರ್.
ಮೋಷನ್ ಒಂದೊಂದ್ಸರಿ ಕ್ಲಿಯರ್ ಆಗುತ್ತೆ, ಒಂದ್ಸರಿ ಕ್ಲಿಯರ್ ಆಗಲ್ಲ.
ಕ್ಲಿಯರ್ ಆಗಲ್ಲ ಸರ್ ಒಂದೊಂದು ಸರ್ತಿ.
ಹಾಂ, ಆಮೇಲೆ ನೀವು ಎಲ್ಲೆಲ್ಲಿ ತೋರಿಸಿದ್ರಿ?
ನಾನು ಅಲ್ಲಿ ಭಾಳ ಹಾಸ್ಪಿಟಲ್ ತೋರಿಸಿದೆ. ಇಲ್ಲಿ ಸೊ ಗುಲ್ಬರ್ಗಾದಲ್ಲಿ ಎರಡು ಮೂರು ಹಾಸ್ಪಿಟಲ್ ತೋರಿಸಿದೆ. ಅದಕ್ಕಿಂತ ಮುಂಚೆ ತ್ರೀ ಇಯರ್ ಬ್ಯಾಕ್ ಅಬುದಾಬಿಯಲ್ಲಿ ತೋರಿಸಿದೆ.
ಅಬುದಾಬಿ, ದುಬೈಯಲ್ಲಿ.
ದುಬೈಯಲ್ಲಿ.
ದುಬೈಲೇ ಇದ್ರ ನೀವು ಅಲ್ಲಿ?
ಹೌದು ಸರ್, ಆರು ವರ್ಷ ಇದೆ.
ಆವಾಗ ಅಲ್ಲಿ ಟ್ರೀಟ್ಮೆಂಟಿಂದ ಅನುಕೂಲ ಆಗಿತ್ತಾ ನಿಮಗೆ?
ಏನೂ ಅನುಕೂಲ ಇಲ್ಲ. ಡೈಲಿ ಒಂದು ಟ್ಯಾಬ್ಲೆಟ್ ಕೊಡ್ತಿದ್ರು, ನಿದ್ದೆ ಬರ್ತಿತ್ತು, ಮಕ್ಕೋತಿದ್ದೆ ಅಷ್ಟೇ, ಮತ್ತೇನಿಲ್ಲ ಅಷ್ಟೇ ಸರ್.
ಏನೋ ಅನುಕೂಲ ಹಾಂ ಅಷ್ಟೇ. ಓಕೆ, ಆಮೇಲೆ ಇಲ್ಲಿಗೆ ನಮ್ಮ ಹತ್ರ ನಮ್ಮ ಅಡ್ರೆಸ್ ಯಾರು ಹೇಳಿದ್ರು ನಿಮಗೆ?
ನಮ್ಮೊಬ್ಬರು ಬಸವರಾಜ್ ಸಹಾಯಕ ಇಂಜಿನಿಯರ್ ಅಂತಿದ್ದಾರೆ ಸರ್.
ಹ್ಞೂ
ಈಗ ಸದ್ಯ ಇಲ್ಲಿ ಮುಂಚೆ ಇಲ್ಲೇ ಡ್ಯೂಟಿ ಇತ್ತಂತೆ, ಇವಾಗ ಚಿಂಚೋಳಿಯಲ್ಲಿದ್ದಾರೆ.
ಹ್ಞೂ
ಅವರು ಹೇಳಿದ್ರು ಈ ಥರ ದಾವಣಗೆರೆದಲ್ಲಿ ಹೋಗಿ ಇದು ಮಾಡು, ಈ ಬಡ ಫುಲ್ ಪ್ರಾಬ್ಲಮ್ ಇತ್ತಂತ ಸರ್.
ಹ್ಞೂ ಅವ್ರಿಗೆ ಪ್ರಾಬ್ಲಮ್ ಇತ್ತಂತ, ಗ್ಯಾಸ್ಟ್ರಿಕ್ ಇತ್ತಂತ, ಅವರಿಗೆ ನಾನು ನಾಭಿ ಚಿಕಿತ್ಸೆ ಮಾಡಿದ್ನಂತ,
ಹಾಂ ಸರ್. ಹಾಂ, ನೀವು ನಾವು ಚಿಕಿತ್ಸೆ ಆದಮೇಲೆ ಮ ಏನೇ ಮಸಾಲೆ ಪದಾರ್ಥ ಏನೇ ತಿನ್ನಿ, ಇವತ್ತು ಐದು ವರ್ಷ ಆಯ್ತಂದ್ರೆ ಇನ್ನೂ ಇನ್ನೂವರೆಗೂ ಏನೂ ಆಗಿಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ.
ಏನು ಪ್ರಾಬ್ಲಮ್ ಆಗಿಲ್ಲ. ಓಕೆ, ಐದು ವರ್ಷ ಆಯಿತು ಅವ್ರು ಬಂದೋಗಿ.
ಐದು ವರ್ಷ ಆಯ್ತು ಸರ್.
ಅವ್ರ ಜೊತೆಗೆ ಅವ್ರ ಜೊತೆ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ,
ಹೌದು ಸರ್, ಬಂದಿದ್ದಾರಂತೆ ಸರ್.
ಹಾಂ ಬಂದ.
ಬಂದಿದ್ದಾರಂತೆ, ಆರಾಮಿದ್ದಾರಂತ.
ಹ್ಞೂ, ಆರಾಮಾಗಿದ್ದಾರೆ ಸರ್.
ಓಕೆ, ನಿಮಗೂ ಈಗ ನಾನು ನಾಭಿ ಚಿಕಿತ್ಸೆ ಮಾಡ್ತೇನೆ.
ಹಾಂ ಸರ್.
ಮಾಡಿ ಆದಮೇಲೆ ಈಗ ಅಲ್ಲಿ ನೋವು ಇದೆಯಲ್ಲ, ಆ ನೋವು ನಾಭಿ ಚಿಕಿತ್ಸೆ ಆದಮೇಲೆ ಇರುತ್ತೋ ಇಲ್ಲ ನಂಗೆ ಹೇಳಬೇಕು, ಓಕೆನಾ?
ಹೌದು ಸರ್, ಇಲ್ಲಿ ಇಲ್ಲಿ ಒಳಗಡೆ ನೋಡಿ. ಓಕೆ ಸರ್, ಸರಿ ಸರ್.
ಓಕೆ, ನೀವು ಫೋನ್ ಮಾಡಿ, ಕೈ ಕೊಡ್ರಿ. ಇರಲಿ, ಇದು ಲೆವೆಲ್ ಇದೆ, ಇಲ್ಲಿ ಲೈಟಾಗಿ ಡಿಫ್ರೆನ್ಸ್ ಕಾಣ್ತದ.
ಹಾಂ ಸರ್.
ಓಕೆ, ಮಲಿಕಡ್ರಿ. ಇವ್ರದ್ದು ನಿಮಗಿಂತ ಜಾಸ್ತಿ ಐತಿ ಡಿಫ್ರೆನ್ಸು.
ಯಾರು ಸರ್?
ಕಾಲು ತೋರಿಸ್ರಿ.
ಹಾಂ, ಹೌದಲ್ಲ ಸರ್.
ನಿಮಗೆ ಈ ಕಡೆ ಕಾಲು ಎತ್ತರ ಇತ್ತು, ನಿಮಗೆ ನೋಡ್ರಿ
ಹೌದು ಸರ್. ಹೌದು ಹೌದು ಸರ್.
ಡಿಫ್ರೆನ್ಸ್ ಗೊತ್ತಾಗ್ತದ?
ಭಾಳ ಭಾಳ ಇದೆ ಸರ್.
ಇಲ್ಲಿ ಹಿಂಗಿಡಿರಿ, ಹಿಂಗಿಡಿ, ಹಿಂಗಿಡಿದ್ರೆ ಗೊತ್ತಾಗ್ತದೆ ಕರೆಕ್ಟ್.
ಇಲ್ಲ, ಭಾಳ ಇದೆ ಸರ್.
ಕಾಣ್ತದಲ್ಲ ಮೊಬೈಲ್ನಾಗೆ?
ಹೌದು ಹೌದು ಸರ್.
ಓಕೆ, ಬಿಡ್ರಿ, ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ. ನಿಮಗೇನು ತ್ರಾಸಾದ್ರೂ ನಂಗೆ ಹೇಳಬೇಕು, ಆಯಿತಾ? ನಾನು ಇಲ್ಲೊಂದು ಪಾಯಿಂಟ್ ಮುಟ್ತೀನಿ, ಸಿಕ್ಕಾಪಟ್ಟೆ ನೋವಿರುತ್ತೆ.
ಹಾಂ ಸರ್.
ನೋವಿದೆಯಾ ಇಲ್ಲ ನಂಗೆ ಹೇಳಬೇಕು, ಆಯಿತಾ?
ಹಾಂ, ಇದೆ ಸರ್.
ಹೌದಲ್ಲ? ಅವ್ರ ಫೇಸ್ ಕವರ್ ಮಾಡ್ರಿ ನೋಡ್ರಿ.
ಹೌದು ಸರ್. ಹಾಂ, ಇದೆ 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 ಇದೆ. ಹೌದು.
ಹಾ ನೋಡ್ರಿ, ಅವ್ರಿಗೆ ಇದೆಯಾ ಅಂತ ಕೇಳೋದೇ ಬೇಡ, ಅವ್ರು ನೋಡ್ರಿ ಫೇಸ್ ಹೆಂಗ್ ಮಾಡ್ತಾರೆ.
ಹೌದು ಸರ್.
ಹೌದಾ?
ಹೌದು ಸರ್.
ಈ ನೋವು ಇರಬಾರ್ದು ಟ್ರೀಟ್ಮೆಂಟ್ ಆದ್ಮೇಲೆ. ಇದೇ ನಿಮಗೆ ಮೇನ್ ಪಾಯಿಂಟ್, ನರ ಎಫೆಕ್ಟ್.
ಹಾಂ,
ನೋಡಿ, ಈ ಕಾಲ್ ಜಾಸ್ತಿ ಇದೆ.
ಹೌದು ಸರ್.
ಹಾ, ಈ ಕಾಲ್ ಬೆರಳೆ ಎತ್ತರ ಇರೋದು ನಿಮಗೆ, ಹೌದಲ್ಲ?
ಹೌದು ಸರ್. ಹೌದು ಸರ್.
ನೋಡ್ರಿ, ತಡ್ಕೊಳಕ್ಕೂ ಆಗಲ್ಲ, ವಿಚಿತ್ರ ನೋವು.
ಓ ಹ್ಞೂ, ಹೌದು.
ಹೌದಾ? ಇದಷ್ಟಿಲ್ಲ, ಇದೆ, ಇದು ಅಷ್ಟಿಲ್ಲ, ಅಷ್ಟೊಂದಿಲ್ಲ.
ಇದು ಇದೆ ಇದೆ, ಆದರೂ ಅಷ್ಟೊಂದು ಜಾಸ್ತಿ ಇಲ್ಲ.
ಕರೆಕ್ಟಾ?
ಹಾಂ ಸರ್.
ಈ ಬೆರಳು
ಹಾಂ, ಇದೆ ಸರ್, ಇದೆ. ಈ ಈ ಕಡೆ ಜೂಮ್, ಹಾಂ, ಕರೆಂಟ್ ಹೊಡ್ಸಿದ್ದು ಆಗ್ತಾಯಿದೆ.
ಇದೆ, ಈ ಕಾಲೇ ಜುಮ್ ಅಂತ ಕರೆಂಟ್ ಹೊಡಿದಂಗೆ. ಇದು
ಇದೆ, ಅಷ್ಟೊಂದಿಲ್ಲ.
ಅಷ್ಟೊಂದಿಲ್ಲ.
ಹಾಂ,
ಈ ಬೆರಳು ಸ್ವಲ್ಪನೂ ನೋವಿರಲ್ಲ ನೋಡಿ, ಅಲ್ಲಿ ನೋವಾಗ್ತಿದೆ.
ಇಲ್ಲಿ ಪೇನ್ ಆಗ್ತಾದೆ ಸರ್. ಹಾಂ, ಹೌದು ಸರ್.
ಇದು ಇದು ಮುಟ್ಟದೆ ನಾವು, ಹೌದಲ್ಲ? ಈ ಬೆರಳು ಸ್ವಲ್ಪನೂ ಇರಲ್ಲ,
ಇದು ಇಲ್ಲ ಸರ್, ಇದು ಇಲ್ಲ.
ಇಲ್ಲಲ್ಲ, ಇದು ಇಲ್ಲ,
ಹಾಂ, ಇಲ್ಲ ಸರ್, ಇಲ್ಲ.
ಇಲ್ಲಲ್ಲ. ಓಕೆ, ಇದಕ್ಕೆ ನಾವು ನಾಡಿ ವಿಜ್ಞಾನ ಅಂತ ಹೇಳ್ತೇವೆ.
ಹೌದು.
ನಾಡಿಗಳು ಎಲ್ಲಿಂದ ಎಲ್ಲಿ ಕನೆಕ್ಷನ್ ಆಗಿರ್ತವೆ ಅಂತ.
ಹೌದು.
ವಯಸ್ಸೆಷ್ಟು?
ಮೂವತ್ತ್ನಾಲ್ಕು ಸರ್.
ಮೈ ಲೂಸ್ ಮಾಡ್ರಿ. ಹೊಟ್ಟೆಗೆ ಸಂಬಂಧಪಟ್ಟರೆ ಯಾವುದೇ ಕಾಯಿಲೆ ಇದ್ರೂ ನಾಭಿ ಚಿಕಿತ್ಸೆಯಿಂದ ಸರಿ ಮಾಡ್ಬೋದು.
ಹೌದು.
ಹೊಟ್ಟೆದಷ್ಟೇ ಅಲ್ಲ, ಹೆಣ್ಮಕ್ಳದ್ದು ಋತುಸ್ರಾವದಲ್ಲಿ ವ್ಯತ್ಯಾಸ, ಅದು ಕೂಡ ಇದ್ರಲ್ಲಿ ಸೆಟ್ ಆಗ್ತದೆ.
ಹೌದು ಹೌದು.
ಸರ್, ಚಿಕ್ಕ ಮಕ್ಕಳದು.
ಚಿಕ್ಕ ಮಕ್ಕಳಿಗೂ ಮಾಡ್ಬೋದು, ಎರಡು ವರ್ಷದ ಮೇಲ್ಪಟ್ಟು ಎಲ್ರಿಗೂ ಮಾಡ್ಬೋದು. ಶರ್ಟ್ ಮೇಲೆ ಮಾಡಿ, ಬಲಗಾಲ ಮೇಲೆ ಎತ್ತಿ ಬಿಡ್ರಿ, ಎಡಗಾಲು ಬಿಡ್ರಿ, ಬಲಗಾಲು ಎಡ, ಶರ್ಟ್ ಕೆಳಗೆ.
ನಿಂದ್ರ ನಿಂದ್ರ.
ಇದು ಹೊಕ್ಕಳಕ್ಕೆ ಹಿಂಗೆ ಇಟ್ಕೊಂಡು ಉಲ್ಟಾ ಮಲಗ್ರಿ. ಸ್ವಲ್ಪ ಈ ಕಡೆ ಬರ್ರಿ, ಟಕ್ ಅಂತೇಳಿ ಕೇಳಿಸ್ತಾ?
ಹೌದು ಸರ್.
ಹಾಂ, ಇದು ಇದು ಎತ್ತರಿ ಮೇಲೆ,
ಕಾಯಿ ಆ ಕೈ ಎತ್ತು, ಆ ಕೈಯೋ.
ಈ ಕೈ
ಹ್ಞೂ.
ಬಿಡ್ರಿ, ಇದು ಇದೆ.
ಹಾಂ, ಈಗ ಚಟ ಚಟ ಅಂತ ಸರ್ ಇದು.
ಚಟ್ ಅಂತಲ್ಲ, ಚಟ್ ಅಂತಲ್ಲ, ಅದ ಚಟ್ ಅನ್ನೋ ಅನ್ಬೇಕು ಅವೆಲ್ಲ.
ಹೌದು ಸರ್.
ಹ್ಮ್ ಇದು ಎತ್ತಿ, ಬಿಡ್ರಿ, ಸಾಕು ಅಷ್ಟೇ. ಈ ಕಾಲು ಮಡ್ಚ್ರಿ, ಮೈ ಲೂಸ್ ಬಿಡ್ರಿ, ಬಿಡ್ರಿ, ಸೀದಾ ಮಾಡ್ರಿ, ಅದು ಕೊಡ್ರಿ. ಕಾಲು ಎರಡು ಮಡ್ಚ್ರಿ, ಮಡ್ಚಿ ಚಾಚಿ, ಈ ಕಾಲು ಮಡ್ಚಿ, ತೊಡೆ ಮೇಲೆ ಹಾಕ್ರಿ, ಹಾಕಿ ಬಿಡ್ರಿ, ಮೈ ಲೂಸ್ ಬಿಡ್ರಿ, ಬಿಡ್ರಿ, ಚಾಚಿ, ಮಡ್ಚಿ, ಸೀದಾ ಮಾಡ್ರಿ. ಆಗಲೇ ಈ ಬೆರಳು ಮತ್ತು ಈ ಬೆರಳನ್ನ ಒತ್ತಿದ್ದೆ, ಹೌದಾ?
ಹಾಂ ಸರ್, ಸಿಕ್ಕಾಪಟ್ಟೆ ಬೆನ್ನು.
ಹಾಂ, ಈಗ ನೋಡ್ರಿ,
ಹ್ಞೂ, ಇಲ್ಲ ಸರ್, ಇಲ್ಲ, ಸ್ವಲ್ಪನೂ ಇಲ್ಲ.
ಇಲ್ಲ, ಸ್ವಲ್ಪನೂ ಇಲ್ಲ. ಒತ್ತಿನ ಜೋರಾಗಿ, ಇನ್ನೂ ಒತ್ತಿನಿ.
ಹಾಂ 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 ಸರ್.
ಹಾಂ,
ಇಲ್ಲ ಸರ್, ಇಲ್ಲ, ಹೌದು.
ಇಲ್ಲ, ಹೌದಲ್ಲ? ಆ ನರ ಸೆಟ್ ಆಯಿತು ಅಂತ ಅರ್ಥ. ಈ ಬೆರಳಲ್ಲೂ ಇತ್ತು, ಹೌದಾ? ಈಗ ನೋಡಿ,
ಇಲ್ಲ ಸರ್, ಚೋಕ್.
ಇಲ್ಲ, ಸ್ವಲ್ಪನೂ ಇಲ್ಲ, ಸ್ವಲ್ಪನೂ ಇಲ್ಲ, ಹೌದಾ? ಕಾಲು ಜೋಡಿಸ್ರಿ, ಇಲ್ಲಿ ಬರ್ರಿ ಸರ್, ನೋಡ್ಬರ್ರಿ. ಪೆನ್ನೆ ಮಾರ್ಕ್ ಐತಲ್ಲ, ಈಗ ನೋಡ್ರಿ.
ಹೌದು ಸರ್. ಹ್ಞೂ, ಲೆವೆಲ್ ಆಗ್ಯದ ಸರ್.
ಓಕೆ,
ಹೌದು ಸರ್.
ಇದು ಸೆಟ್ ಆಗಿದೆ.
ಹೌದು,
ಹಾಂ, ಸೆಟ್ ಆಗ್ಯದ ಸರ್.
ನಾನು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಕೊಂತ ಹೋದ್ರೆ ಮತ್ತೆ ಜರಗಲ್ಲ.
Okay sir.
ಹೌದು, ಓಕೆ ಸರ್.
ಓಕೆ, ಮಗ್ಗಲಾಗಿ ನಿಧಾನಕ್ಕೆ ಎದ್ದೇಳಿ.
ಕೈ
ನಿಮ್ಗಿಂತ ಜಾಸ್ತಿ ಐತೆ ನಂದು.
ಹ್ಞೂ, ಕೈ.
ಅವ್ರಿಗಿಂತ ಜಾಸ್ತಿ ಇದೆ ಪ್ರಾಬ್ಲಮ್. ತಿಂದ ತಕ್ಷಣ ಮೋಷನ್ಗೆ ಹೋಗ್ಬೇಕು ಅನಿಸ್ತದೆ, ಕರೆಕ್ಟ್ ಅಲ್ಲ?
ಹಾಂ, ಕರೆಕ್ಟ್, ಇದು ಕರೆಕ್ಟ್ ಸರ್. ಇದು
ಹೊಟ್ಟೆ ಗುಡು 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 ಅಂತದೆ, ಕಂಟ್ರೋಲ್ ಸಿಗಲ್ಲ, ಓಡೋಗ್ಬಿಡ್ಬೇಕು.
ಕಂಟ್ರೋಲ್ ಸರ್, ಓಡೋಗ್ಬೇಕು.
ಹಾಂ, ಕೆಳಗೆ ಬರ್ರಿ,
ಇದು ಇದು ಕರೆಕ್ಟ್ ಸರ್, ಭಾಳ ದಿನದಿಂದ ನಾವು.
ಇಲ್ಲಿ ಹಿಂಗೆ ಆ ಕಡೆ ತಿರುಗ್ರಿ, ಬಿಡ್ರಿ ಬಿಡ್ರಿ, ಕೆಳಗೆ ಬರ್ರಿ, ಈಗ ಬರ್ರಿ, ಕೈ ಕೊಡ್ರಿ. ಈಗ ಬರ್ರಿ ಸರ್, ನೀವು ಲೆವೆಲ್ ನಾನು ಮ್ಯಾಚ್ ಮಾಡೋದನ್ನ. ಈಗ ಇಲ್ಲಿ ನೋಡ್ರಿ,
ಹ್ಞೂ, ಲೆವೆಲ್ ಆಗ್ಯದ ಸರ್.
ಈಗ ವಾಕ್ ಮಾಡ್ರಿ, ಯಾವುದು ನೋವಿರಂಗಿಲ್ಲ.
ಹಾಂ ಸರ್.
ನಂಗೆ ಲೂಸ್ ಆಗ್ಯದ ಸರ್ ಹೊಟ್ಟೆ.
ಹೊಟ್ಟೆ ಎಲ್ಲ ಹಗರ ಅನ್ಸ್ ಕುಣಿದಾಡ್ಬೇಕು ಅನಿಸ್ತದೆ. ಈಗ ಎಷ್ಟು ಕೆಲಸ ಮಾಡಿದ್ರೂ
ಹೌದು ಹೌದು ಸರ್. ಊಟ ಮುಂಜಾನೆ ಎರಡು ಇಡ್ಲಿ ತಿಂದು ಮತ್ತೆ ಈಗ ಉಣ್ಬೇಕು ಅನ್ಸ್ಕೊಂತ.
ಹಸಿವಾಗ್ತದೆ. ನೋವಿದೆಯಾ?
ಇಲ್ಲ ಸರ್, ಇಲ್ಲಿ ಒಳ ಇದು ಇಲ್ಲಿ ಇಲ್ಲಿ ಒಳಗಡೆ ಇತ್ತು ಫುಲ್ ನೋವು.
ಈಗ ಏನಾರ ಇದೆಯಾ?
ನಿನ್ನೆ ಬಸ್ಸಿಂದ ಹಿಡ್ಕೊಂಡು ಬೆಳಗ್ಗೆ ಟಿಫನ್ ಮಾಡೋ ತನಕ ಇತ್ತು, ಇವಾಗಿಲ್ಲ, ಟೋಟಲ್ ಇಲ್ಲ.
ಹ್ಞೂ, ಇವಾಗಿಲ್ಲ. ಈಗ ನಾನು ಇಲ್ಲಿ ಬರ್ರಿ, ಹಿಂಗೆ ವಾಕ್ ಮಾಡ್ರಿ ಜೋರಾಗಿ, ಕೂತ್ಕೊಳ್ರಿ, ಎದ್ದಾಡ್ರಿ, ಜಂಪ್ ಮಾಡ್ರಿ, ಏನು ಬೇಕಾದ್ದು ಮಾಡ್ರಿ. ಸೊಂಟ ನೋವಿದೆಯಾ? ಭುಜ ನೋವಿದೆಯಾ?
ಇಲ್ಲ, ಭುಜ ಅದು ಏನು ನೋವಿಲ್ಲ ಸರ್.
ಏನೇನು ಇಲ್ಲ. ಮೈ
ಮೇನ್ ಇದು ಸರ್, ಯಾಕಂದ್ರೆ ನಾವು ಒಂದು ವಾರ ಅಡ್ಮಿಟ್ ಆದ್ರೂ ಮನೆಗೆ ಹೋದ್ರು ಒಂದು ವಾರ ಹಂಗೆ ಇತ್ತು. ಈಗ ಏನು ಆ ಥರ ಏನಿಲ್ಲ,
ಹಾಂ. ಈಗ ನಾನೇನಾರ ನಿಮಗೆ ಮಾತ್ರೆ ನುಗ್ಸಿದ್ನ, ಆಯಿಂಟ್ಮೆಂಟ್ ಹಚ್ಚಿದ್ನ, ಇಂಜೆಕ್ಷನ್ ಮಾಡಿದ್ನ, ಸಿರಪ್ ಕೊಟ್ಟನ, ಎಂಥದ್ದು ಇಲ್ಲ.
ಏನಿಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ಏನಿಲ್ಲ.
ನಾನು ಔಷಧಿ ಕೊಟ್ಟಿದ್ದರೆ, ಇಂಜೆಕ್ಷನ್ ಮಾಡಿದರೆ ಇಂಜೆಕ್ಷನ್ ಎಫೆಕ್ಟಿಂದ ನೋವು ಕಮ್ಮಿ ಆಗಿದೆ ಅಂತ ಹೇಳ್ಬೋದಿತ್ತು.
ಹಾಂ ಹೌದು, ಏನು ಕೊಟ್ಟಿಲ್ಲ.
ಈಗ ನಾನು ಏನೂ ಕೊಟ್ಟಿಲ್ಲ, ಹಂಗೆ ಹೆಂಗೆ ಕಮ್ಮಿ ಆಯ್ತು? ಅದು ನಾಭಿದೇ ಅದು ವ್ಯತ್ಯಾಸ ಅಂತ ಪರ್ಫೆಕ್ಟ್ ಪಕ್ಕ ಆಯ್ತಲ್ಲ.
ಹಾಂ, ನರ ನರಗಳು ವ್ಯತ್ಯಾಸ ಅದು ಹಾಂ, ಅದು ಅದು ಪಕ್ಕ ಆಗತ್ತೆ ಸರ್ ಇವಾಗ.
ನರಗಳದ ವ್ಯತ್ಯಾಸ ಅಂತಾರೆ ಪಕ್ಕ ಆಯ್ತಲ್ಲ. ಆಮೇಲೆ ಕಾಲು ಕೈಯು ವ್ಯತ್ಯಾಸ ಇದ್ದಿದ್ದು ಕಣ್ಣಾರ ತೋರಿಸಿದ್ನಲ್ಲ ನಾನು, ಕಣ್ಣಾರ ನಿಮ್ಮೆದುರಿಗೆ ಮಾಡಿದ್ದೀನಲ್ಲ, ನಿಮ್ಮನ್ನ ಹೊರಗೆ ಕಳಿಸಿ ಏನೂ ಮಾಡಿಲ್ಲಲ್ಲ.
ಹೌದು ಹೌದು, ಅದು ತೋರಿಸಿದ್ವಿ. ಹೌದು ಹೌದು ಇಲ್ಲ ಇಲ್ಲ
ಹಾಂ, ಯಾವ ಔಷಧಿನೂ ಕೊಟ್ಟಿಲ್ಲ.
ಇಲ್ಲ
ಸೊ ನಾಭಿ ಚಿಕಿತ್ಸೆ is a excellent scientific treatment. ಇದು ಮೂಢನಂಬಿಕೆ ಅಲ್ಲ, ಗೊತ್ತಾಯ್ತು?
ಇಲ್ಲ ಅಲ್ಲ ಅಲ್ಲ
ಯಾರಿಗೇನು ಅರ್ಥ ಆಗಲ್ವೋ ಅದು ಮೂಢನಂಬಿಕೆ ಅಂದ್ಬಿಡೋದು.
ಅಂತ ಸರ್. ಇವಾಗ ನಾನೇ ಎಷ್ಟು ಸರ್ ಟೋಟಲಿ ಸರ್ ಒಂದ್ಸತಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದ್ದೀನಿ ಇದೇ ಹಾಸ್ಪಿಟಲಲ್ಲಿ.
ಹ್ಮ್ ಹಾಂ
ಮೊನ್ನೆ ರೀಸೆಂಟ್ ಆಗಿ ಮತ್ತೆ ಅಡ್ಮಿಟ್ ಆಗಿದೆ. ಇವರೆಲ್ಲ ಬಂದ್ರೆ ಅರವತ್ತು ಸಾವಿರ ರೂಪಾಯಿ ಅವಾಗ ಹಾಕಿ ಏನಿಲ್ಲ ಸರ್, ಗ್ಲುಕೋಸ್ ಒಂದು ಇಂಜೆಕ್ಷನ್, ಸ್ವಲ್ಪ ಎರಡು ದಿನ ಆದ್ಮೇಲೆ ಲೂಸ್ ಮೋಷನ್ ಆಗ್ತಿತ್ತು.
ಹಾಂ ಹಾಂ
ಅದು ಮತ್ತೆ ಮನೆಗೆ ಹೋದಾದ್ಮೇಲೆ ಮತ್ತೆ ಅದೇ ಪ್ರಾಬ್ಲಮ್.
ಮತ್ತು ಅದೇ ಪ್ರಾಬ್ಲಮ್. ಈಗ ನಾನು ಏನೂ ಮೆಡಿಸಿನ್ ಕೊಡ್ದಂಗೆ ಕಮ್ಮಿ ಆಯ್ತು.
ಏನು
ಓಕೆ, ಖುಷಿ ಇದೆಯಾ?
ಓಕೆ ಸರ್, ಓ ಖುಷಿ ಇದೆ ಸರ್.
ಆಮೇಲೆ ನಿಮಗೆ ನಾನು ಟ್ರೀಟ್ಮೆಂಟ್ ಮಾಡುವಾಗ ಏನಾರ ಹಿಂಸೆ ಆಗ್ತದ?
ಇಲ್ಲ ಸರ್, ಏನು ಅನಿಸಿ ಇಲ್ಲ ಇಲ್ಲ ಸರ್, ಏನು ಆಗುತ್ತೆ ಸರ್.
ಜೋರಾಗಿ ಎಳೆದು ಜಗ್ಗಿ ಏನೂ ಹಿಂಸೆ ಆಗಲ್ಲಲ್ಲ? ಓಕೆ, ಎಲ್ಲರೂ ಮಾಡಿಸ್ಕೋಬೋದು, ಮಕ್ಕಳು ವೃದ್ಧರು ಎಲ್ಲರೂ ಮಾಡಿಸ್ಕೋಬೋದು, ಏನೂ ಕಷ್ಟ ಇಲ್ಲ ಟ್ರೀಟ್ಮೆಂಟು, ಹೌದಲ್ಲ?
ಹೌದು ಏನು ಹೌದು ಸರ್.
ಓಕೆ, ಖುಷಿ ಇದೆಯಾ ಸರ್?
ಹಾಂ ಸರ್, ಖುಷಿ ಇದೆ.
Thank you very much. Okay sir.